ಆಸನ, ಪ್ರಾಣಾಯಾಮ, ಧ್ಯಾನ ಈ ಮೂರನ್ನು ಶ್ರದ್ಧೆಯಿಂದ ಮಾಡಿದಾಗ ಯೋಗ ಸಿದ್ಧಿಯಾಗುತ್ತದೆ. ಚಂಚಲತೆ ಇಲ್ಲದೆ ಏಕಾಗ್ರತೆಯಿಂದ ಯೋಗ ಮಾಡಬೇಕು. ಪ್ರತಿದಿನ ಪ್ರಾಣಾಯಾಮ ಮಾಡುವುದರಿಂದ ಉಸಿರಾಟ, ಶ್ವಾಸಕೋಶದ ತೊಂದರೆ ನಿವಾರಣೆ ಆಗುತ್ತದೆ ಎಂದು ಅಂಬಲ್ಪಾಡಿ ದೇವಸ್ಥಾನದ ಧರ್ಮದರ್ಶಿ ಡಾಕ್ಟರ್ ನಿಬಿ ವಿಜಯ್ ಬಲ್ಲಾಳ್ ಹೇಳಿದರು. ಅಂಬಲ್ಪಾಡಿ ಶ್ರೀ ಜನಾರ್ದನ ಮಹಾಕಾಳಿ ದೇವಸ್ಥಾನದ ಸಭಾಂಗಣದಲ್ಲಿ ಹಮ್ಮಿಕೊಂಡ ಉಚಿತ ಸಹಜ ಯೋಗ ಧ್ಯಾನೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಅರ್ಧ ಗಂಟೆ ಧ್ಯಾನ ಮಾಡಬೇಕು. ಇದರಿಂದ ಉತ್ತಮ ಆರೋಗ್ಯವನ್ನು ಪಡೆಯಬಹುದು. ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಬೆಳವಣಿಗೆಯೇ ಆರೋಗ್ಯವಂತ ಬೆಳವಣಿಗೆ. ಇದನ್ನು ಯೋಗಾಸನ ಮಾಡುವ ಮೂಲಕ ಸಿದ್ಧಿಸಿಕೊಳ್ಳಬಹುದಾಗಿದೆ ಎಂದರು. ಡಾಕ್ಟರ್ ಭಾಸ್ಕರನ್, ಪದ್ಮಾ ಗಂಗಾಧರ್, ಉಡುಪಿ ಸೆಂಟರ್ ಅಧ್ಯಕ್ಷ ವಿಷ್ಣುಮೂರ್ತಿ ಉಡುಪ, ಕಾರ್ಯಕರ್ತರಾದ ನವೀನ್ ಶೆಟ್ಟಿ, ಗೋವರ್ಧನ ತಿಂಗಳಾಯ, ಅಭಿಷೇಕ್ ಇದ್ದರು.
ದೈಹಿಕವಾದ, ಮಾನಸಿಕವಾದ, ಭಾವನಾತ್ಮಕವಾದ ಮತ್ತು ಆಧ್ಯಾತ್ಮಿಕವಾದ ಬೆಳವಣಿಗೆ ಮುಖ್ಯವಾದ ಆರೋಗ್ಯವಂತ ಬೆಳವಣಿಗೆ ಅಂತ ಶಾರದೆ ತನ್ನ ಕೈಗಳಲ್ಲಿ ಚಿಹ್ನೆಗಳನ್ನು ಇಟ್ಕೊಂಡು ಬಿಡಿಸ್ಲಿಕ್ಕೆ ಹೋಗೋದನ್ನು ಅದನ್ನು ಯೋಗ ಹೇಳಿಕೊಡುತ್ತದೆ. ಆಗೆಲ್ಲ ಗುರುಕುಲದಲ್ಲಿ ಈ ಪದ್ಧತಿ ಇತ್ತು. ದೈಹಿಕವಾಗಿ ಕೆಲಸ ಮಾಡಬೇಕು, ಮನೆಯೆಲ್ಲ ಕೆಲಸ ಮಾಡಿಬಿಟ್ಟು ಎಲ್ಲ ಕಲಿಯೋದ್ರೊಟ್ಟಿಗೆ ಆ ಆಸನದಲ್ಲಿ ಕೂತ್ಕೊಳ್ಳೋದು ಒಂದು ದೊಡ್ಡ ಯೋಗ. ಒಬ್ಬ ಯಾರ ಮೊಹೈನ್ ಪಾಂಗ್ ಅಂತ ಒಬ್ಬ ಪರದೇಶದವ ನಲಂದ ಯೂನಿವರ್ಸಿಟಿಗೆ ಆಗಿನ ಕಾಲದಲ್ಲೇ ಬಂದು ಯೋಗ ಕಲ್ತ್ಕೊಂಡು ಹೋಗಿದ್ದ ಅಂತ ನನಗೆ ಹೇಳಿದ್ದ, ನಾನು ಕೇಳಿದ್ದೆ ನಾನು. ಪತಂಜಲಿ ಹೆಸರು ನಿಮಗೆಲ್ಲ ಗೊತ್ತು. ಯೋಗ ಗುರು ಅಥವಾ ಪ್ರಾರಂಭ ಮಾಡಿದ್ದೇ ಅವ ಅಂತ ಕೆಲವು ಸಲ ಹೇಳ್ತಾರೆ. ಮಾನಸಿಕವಾದ, ದೈಹಿಕವಾದ ಪೂರ್ತಿಯಾದ ಆರೋಗ್ಯಕ್ಕೆ ಯೋಗ ಬಹಳಷ್ಟು ಬಹಳಷ್ಟು ಅಗತ್ಯ. ಮುಖ್ಯವಾಗಿ ನಾವು ಇದರಲ್ಲಿ ಮುಖ್ಯವಾದ ಮೂರು ಅಂಶಗಳು ಏನು ಅಂತ ಹೇಳಿದ್ರೆ, ಸಿಂಪಲ್ ಆಗಿ ನಾನು ಹೇಳ್ತೇನೆ ಅಷ್ಟೇ. ದೈಹಿಕವಾಗಿ ಬೆಳವಣಿಗೆ ಆಗಬೇಕು, ಮಾನಸಿಕವಾಗಿ ಬೆಳವಣಿಗೆ ಆಗಬೇಕು, ಜೊತೆಗೆ ಆಧ್ಯಾತ್ಮಿಕವಾದ ಬೆಳವಣಿಗೆ ಆಗಬೇಕು ಅಂತ ಹೇಳಿ. ಅದಕ್ಕೆ ಅಷ್ಟಾಂಗ ಯೋಗ ಅಂತ ಹೇಳಿ ಸಾಧುಗಳೆಲ್ಲ ಮಾಡಿಕೊಂಡು, ನಮಗೆಲ್ಲ ಕಷ್ಟ, ಅಷ್ಟಾಂಗ ಯೋಗಗಳನ್ನು ಮಾಡಿಕೊಂಡು ಸಮಾಧಿ ಸ್ಥಿತಿಗೆ ಹೋಗ್ತಾ ಇದ್ರು ಅವರು. ಯುಜ್ ಮತ್ತು ಯಹಜ್ ಅಂತ ಹೇಳ್ತಾರೆ. ಒಂದು ಹೇಳಿದ ಹೆಚ್ಚು ಕಡಿಮೆ ಅಂದರೆ ಕ್ಷಮಿಸಿ. ಅಂದರೆ ಕೂಡಿಸು ಮತ್ತು ಜೋಡಿಸು. ನಮ್ಮ ಆತ್ಮವನ್ನು ವಿಶ್ವಾತ್ಮನೊಂದಿಗೆ ಜೋಡಿಸುವುದೇ ಯೋಗದ ಕಲೆ.
ಆದರೆ ಒಂದು ಏನಾದರೂ ಸಾಧಿಸಬೇಕು, ಮಾಡಬೇಕು ಅನ್ನುವಂತಹ ಒಂದು ಇಚ್ಛಾಶಕ್ತಿ ನಮ್ಮ ಒಳಗಡೆ, ಡಿಸೈರ್ ಪವರ್ ಅಂತ ಏನು ಹೇಳ್ತೇವೆ, ಅದು ನಮ್ಮ ಈ ಇಡಾನಾಡಿಯಿಂದ ನಮಗೆ ಸಿಗುತ್ತೆ. ಇವತ್ತು ನಾವಿಲ್ಲಿ ಬರಬೇಕು. ನೀವು ಬಹುಶಃ ಬ್ಯಾನರ್ ನೋಡಿದವರು ಕೆಲವರೆಲ್ಲ ನಮಗೆ ಫೋನ್ ಮಾಡಿದ್ದೀರಿ. ಬ್ಯಾನರ್ ನೋಡಿದ ಕೂಡಲೇ ನಿಮಗೆ ನಾನು ಇದು ಮಾಡಬೇಕು ಅನ್ನೋದೊಂದು ಇಚ್ಛಾಶಕ್ತಿ ಜಾಗೃತಿ ಆಯಿತು. ಎಲ್ಲಿಂದ ಆಯಿತು? ಆ ಜಾಗೃತಿಗೆ ನಮಗೆ ಸಹಾಯ ಮಾಡಿರುವಂಥದ್ದು ಇಡಾನಾಡಿ. ಹಾಗೆ ಈ ಜಾಗೃತಿಯಾದಂತಹ ಇಚ್ಛೆಯನ್ನ ಕಾರ್ಯಗತಗೊಳಿಸಲಿಕ್ಕೆ ಬೇಗ ಎದ್ದು ಬೇಗ ಎಲ್ಲ ಕೆಲಸ ಮಾಡಿ ಟೈಮ್ ಇಟ್ಕೊಂಡು ಇಲ್ಲಿ ಬರುವಂತಹ ಒಂದು ಕೆಲಸ ಮಾಡಿದ್ದೀರಲ್ಲ ನೀವು, ಆ ಕಾರ್ಯಶಕ್ತಿ ನಮ್ಮ ಪಿಂಗಳ ನಾಡಿಯಲ್ಲಿ, ಬಲಬದಿಯಲ್ಲಿ, ಬಲಬದಿಯಲ್ಲಿ ಯಾವ ಇಚ್ಛೆ ನಮ್ಮೊಳಗಡೆ ವ್ಯಕ್ತವಾಗುತ್ತೋ ಅದನ್ನ ಕಾರ್ಯಗತಗೊಳಿಸುವಂತಹ ಕಾರ್ಯಶಕ್ತಿ ನಮ್ಮ ಪಿಂಗಳ ನಾಡಿಯಲ್ಲಿ. ಈಗ ಇಡನಾಡಿ ಡಿಸೈರ್ನ ಇಚ್ಛಾಶಕ್ತಿಯನ್ನ ಕೊಡುತ್ತೆ, ಭಾವನೆಗಳನ್ನ ಕೊಡುತ್ತೆ. ಅದೇ ರೀತಿಯಲ್ಲಿ ಭೂತಕಾಲದ ನೆನಪುಗಳನ್ನ ನೆನಪಿಟ್ಟುಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಎಲ್ಲ ನಡೆದು ಹೋದ ಘಟನೆಗಳು ನಮ್ಮ ಇಲ್ಲಿ ನೆನಪಿರುತ್ತೆ, ನಮಗೆ ಪುನಃ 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 ಅದರ ನೆನಪಾಗ್ತಾ ಇರುತ್ತೆ, ನಮಗೆ ದುಃಖ ಆಗುತ್ತೆ, ಖುಷಿ ಆಗೋದನ್ನ ಮರೆತು ಬಿಡ್ತಾನೆ ಮನುಷ್ಯ. ಯಾರು ನಮಗೆ ನೋವು ಮಾಡಿದ್ದಾರೆ ಅಥವಾ ಏನಾದ್ರೂ ಒಂದು ಕೆಟ್ಟ ಘಟನೆ ನಡೆದಿದೆ, ಅದನ್ನ ಪುನಃ ಪುನಃ ರಿಪೀಟ್ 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 ಆಗಿ ಅವನು ಅದನ್ನ ಆಲೋಚಿಸ್ತಾ ಇರ್ತಾನೆ. ಆಲೋಚಿಸಿ ಆಲೋಚಿಸಿ ಅವನ ಭಾವನೆಗಳು, ದುಃಖಮಯ ಭಾವನೆಗಳು ಆ ಒಂದು ನಾಡಿಗೆ ಒತ್ತಡವನ್ನ ಕೊಡ್ತಾ ಹೋಗುತ್ತೆ. ಆವಾಗ ಇಡನಾಡಿ ಒತ್ತಡಕ್ಕೊಳಗಾಗುತ್ತೆ. ಏನಾಗುತ್ತೆ ಒತ್ತಡಕ್ಕೊಳಗಾಗಿದಾಗ? ಮನುಷ್ಯನಲ್ಲಿ ಫಸ್ಟಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ಉದಾಸೀನ, ಏನು ಬೇಡ, ಯಾರು ಬೇಡ, ನಾನೊಬ್ಬನೇ ಇರುವ, ಅಥವಾ ಏನು ಮಾಡೋದು ಬೇಡ, ಮನೆ ಗಲೀಜಿದ್ರೆ ಅದನ್ನು ಕ್ಲೀನ್ ಮಾಡೋದು ಬೇಡ, ಇರ್ಲಿ ಸಾಯಿಲಿ ಆಚೆ, ಹಾಗೆಲ್ಲ ಒಂದು ನಿರಾಸಕ್ತಿಯ ಆಲಸ್ಯ ಅಂತ ಹೇಳ್ಬೋದು. ಅದು ನಮ್ಮೊಳಗಡೆ ಜಾಸ್ತಿ ಆಗ್ಲಿಕ್ಕೆ ಶುರು.